7 ದಿವಸ ಕಂಟಿನ್ಯೂ ಆಗಿ ಇದರ ರೆಮಿಡಿಯನ್ನು ನಾವು ಕುಡಿಬೇಕು. ಅದೇ
ವಾಟ ಗೊತ್ತಿಲ್ಲ, ಅದಕ್ಕೆ ದಾರಿ ಗೊತ್ತಿಲ್ಲ.
ಅದರ ಬದಲು ಆ ದಿವಸ ಅತ್ತೆಯ ನೆನಪಿಗೋಸ್ಕರ ಮತ್ತು ಮಂಗಳೂರಲ್ಲೇ ನಡೆದ ಇದು ಒಂದು ಇನ್ಸಿಡೆಂಟ್. ಹಾಗಾಗಿ ಪ್ರತಿಯೊಬ್ಬರು ಮನೆಯಲ್ಲಿ ಕೆಲಸ ಆಗ್ತದೆ, ಪಾತ್ರೆ ತೊಳೆಯಲಿಕ್ಕೆ ಹಾಗೆ ಹೀಗೆ ಅಂತೇಳಿ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ನಮ್ಮ ಆರೋಗ್ಯದ ಬಗ್ಗೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನೋಡಿ, ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ. ಹಾಗೆ ಇವಾಗ ಒಂದು ಜೋರು ಮಳೆ ಬಂದು ಹೋಯಿತು, ಇವಾಗ ಸ್ವಲ್ಪ ಬರ್ತಾ ಇದೆ. 2-3 ದಿನ ಆಯಿತು ಸ್ವಲ್ಪ ಸ್ವಲ್ಪ ಮಳೆ ಇದೆ. ಅದಕ್ಕಿಂತ ಮೊದಲು 4-5 ದಿವಸ ಏನು ಮಳೆನೇ ಇರಲಿಲ್ಲ ನೋಡಿ. ಇವಾಗ ಮತ್ತೆ ಜೋರಾಯಿತು ಮಳೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳಗಿದ್ದು ದನದ ಕೆಲಸ ಕೆಲವೆಲ್ಲ ಆಯಿತು. ಹಾಲು ಕದ್ದು ಹಾಲನ್ನು ಡೈರಿಗೆ ಹಾಕಿ ಕೂಡ ಬಂದೆ. ಇನ್ನೂ ಬ್ರೇಕ್ಫಾಸ್ಟ್ ಆಗಬೇಕು, ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ಏಳುವಾಗ ಲೇಟ್ ಆಯಿತು, 6 ಗಂಟೆ ಕಳೆದಿತ್ತು. ಮತ್ತು ಹಟ್ಟಿಯಲ್ಲೇ ಕ್ಲೀನಿಂಗ್ ಕೆಲಸ ಎಲ್ಲ ಆಗುವಾಗ ಲೇಟ್ ಆಗ್ತದೆ ಅಂತೇಳಿ ಬ್ರೇಕ್ಫಾಸ್ಟಿಗೆ ಏನು ಮಾಡಿರಲಿಲ್ಲ. ಇವಾಗ ಡೈರಿಗೆ ಹಾಲು ಹಾಕಿ ಬಂದಮೇಲೆ ಇವಾಗ ಬ್ರೇಕ್ಫಾಸ್ಟಿಗೆ ನಾನು ರೆಡಿ ಮಾಡ್ತಾ ಇದ್ದೇನೆ. ಇವತ್ತು ನಾನು ಅವಲಕ್ಕಿಯನ್ನು ಮಿಕ್ಸ್ ಮಾಡಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗಾಗಿ ಇವಾಗ ಬೇಗನೆ ಅವಲಕ್ಕಿಯನ್ನು ರೆಡಿ ಮಾಡ್ತೇನೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡೋಣ. ಸಿಂಪಲಾಗಿ ಮಾಡ್ತಿರೋದು ನಾನು. ಇಲ್ಲಿ ಕಾಯಿ ತುರಿ, ಬೆಲ್ಲ, ಜೀರಿಗೆ, ಉಪ್ಪು ಇದನ್ನೆಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದೇನೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ಇದನ್ನು ಮಿಕ್ಸ್ ಮಾಡಿ ಆದಮೇಲೆ ಅವಲಕ್ಕಿಯನ್ನು ಹಾಕಬೇಕು. ಇದಕ್ಕೆ ನೀರುಳ್ಳಿ ಎಲ್ಲ ಹಾಕೋದು ಬೇಡ, ನೀರುಳ್ಳಿ ಹಾಕಿದರೆ ಬೇಗನೆ ಹಾಳಾಗ್ತದೆ. ಹಾಗಾಗಿ ಇಷ್ಟೇ ಸಾಕು, ಸಿಂಪಲಾಗಿ ಮಾಡ್ತಿರೋದು. ಹಾಗೆ ಬೆಲ್ಲ ಹಾಕಿದ್ದೇನೆ ಅಲ್ವಾ, ತಿನ್ನಲಿಕ್ಕೆ ಟೇಸ್ಟ್ ಆಗ್ತದೆ. ಇವಾಗ ಮಿಕ್ಸ್ ಮಾಡಿ ಆಯಿತು, ಅವಲಕ್ಕಿಯನ್ನು ಹಾಕ್ತೇನೆ. ಸಾಕು, ಇಬ್ಬರಿಗೆ ಮಾಡ್ತಿರೋದು. ಜಾನ್ ಮತ್ತು ಜೀವಿತ ಇನ್ನೂ ರೀಚ್ ಆಗಲಿಲ್ಲ. ನೋಡಿ, ಗೂಡಿನಿಂದ ಹೊರಬಂದ ಮರಿಗಳು. ಅಮ್ಮನ ಜೊತೆಯೇ ಹಾರ್ತಾ ಇದೆ ನೋಡಿ.
ಇವಾಗ ಅವಲಕ್ಕಿ ಮಿಕ್ಸ್ ಮಾಡಿ ಆಯಿತು. ಇನ್ನು ಬೇಗನೆ ನಾವು ಬ್ರೇಕ್ಫಾಸ್ಟ್ ಮಾಡ್ತೇವೆ. ಬ್ರೇಕ್ಫಾಸ್ಟ್ ಆದಮೇಲೆ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ಇವಾಗ ಬೆಳಗಿನ ಬ್ರೇಕ್ಫಾಸ್ಟ್ ಆಯಿತು, ನಮ್ಮ ಹೊಟ್ಟೆ ತುಂಬಿತು. ಇನ್ನು ದನಕರುಗಳ ಹೊಟ್ಟೆಯನ್ನು ತುಂಬಿಸಬೇಕಲ್ವ, ಹಾಗಾಗಿ ಇವಾಗ ಬೇಗನೆ ದನಕರುಗಳನ್ನು ಹೊರಗಡೆ ಕಟ್ತೇನೆ. ಮತ್ತು ಹಟ್ಟಿಯನ್ನೆಲ್ಲ ಕ್ಲೀನ್ ಮಾಡಲಿಕ್ಕಿದೆ. ಆವಾಗ ಹಾಲು ಕರೀಲಿಕ್ಕೆ ಬೇಕಾಗುವಷ್ಟು ಮಾತ್ರ ಸ್ವಲ್ಪ ಕ್ಲೀನ್ ಮಾಡಿದ್ದು, ಇನ್ನು ಫುಲ್ ಹಟ್ಟಿಯನ್ನು ಮತ್ತೆ ಕ್ಲೀನ್ ಮಾಡಬೇಕು.
ನೋಡಿ, ಈಗ ಕರುಗಳಿಗೆ ನೀರಿಡ್ಲಿಕ್ಕೆ ಅಂತ ಬಂದದ್ದು.
ಹಾಗೆ ಈಗ ನಾನು ಕ್ಲೀನ್ ಮಾಡೋದು ಸ್ವಲ್ಪ.
ಹೌದು, ಇಲ್ಲಿ ನೋಡಿ, ಫುಲ್ ಹುಲ್ಲು ಹಾಕಿ ಅರ್ಧ ಅರ್ಧ ಬಿಟ್ಟಿದ್ದಾರೆ. ಅಲ್ಲಿ ಮಿಂಟು ಮಿಂಟು ಚಿಂಟು ಹಂಗೆ ಬಾ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಅದಕ್ಕೆ ಈಗ ನೀರಿದ್ದು ಸೌಂಡ್ ಕೇಳಿತು ಅಲ್ಲಿ, ಅದಕ್ಕೆ ನೋಡಿ. ಚಿಂಟು ನೋಡಿ ನೋಡಿ ಮಾಡುದು ನೋಡಿ ಅದು.
ಆಚೆ ಹೋಗು, ಆಚೆ ಹೋಗು.
ನಾಟಕ ಮಾಡುದು.
ಸರಿ ಕುಡಿಯಾ. ಕುಡಿಲಿಕ್ಕೆ ಗೊತ್ತುಂಟು, ಮತ್ತೆ ಕೂಡ ನಾಟಕ ಮಾಡ್ತಾ ಇರುದು. ನೋಡಿ ನೋಡಿ, ಬಾಲ್ದಿಯನ್ನು ಮಗುಚಿ ಹಾಕದಿದ್ರೆ ಅದಕ್ಕೆ ನಿದ್ದೆನೇ ಬೀಳುವುದಿಲ್ಲ.
ಒಂದು ಪೆಟ್ಟು ಸಿಕ್ಕರೆ ಸರಿ ಕುಡಿತದೆ, ಮತ್ತೆ ಪುನಃ ಹಾಗೆ ಮಾಡುದು. ಚಿಂಟು ಊಟ ಮಾಡುದು ನೋಡಿ ಅದು.
ಒಂದು ಪೆಟ್ಟು ಕೊಟ್ಟರೆ ಮಾತ್ರ ಅದಕ್ಕೆ ಬುದ್ಧಿ ಬರುವುದು, ಇಲ್ಲದಿದ್ದರೆ ನೀರನ್ನು ಮಗುಚಿ ಹಾಕದೆ ಅದಕ್ಕೆ ನಿದ್ದೆನೇ ಬೀಳುವುದಿಲ್ಲ. ಇವಾಗ ನೋಡಿ, ಒಂದು ಎರಡು ಹಾಕಿದೆ, ಈಗ ಎಷ್ಟು ಕರೆಕ್ಟಾಗಿ ಕುಡಿತಿದೆ ನೋಡಿ. ಇನ್ನು ಮಿಂಟುವಿಗೆ ನೀರಿಡಬೇಕು. ಮಿಂಟು ನೀರು ಕುಡಿದಾದ್ಮೇಲೆ ಮತ್ತೆ ಕೊಂಡೋಗಿ ಕಟ್ಟೋದು.
ಮಿಂಟು ಹಂಗೆ ಹಂಗೆ ಹೀಗೆ ಬರ. ವಾಟ ಗೊತ್ತಿಲ್ಲ, ಅದಕ್ಕೆ ದಾರಿ ಗೊತ್ತಿಲ್ಲ.
ಒಂದು ಕೊಟ್ಟರೆ ಗೊತ್ತಾಗ್ತದೆ ದಾರಿ ಕೂಡ. ಹೋಗು.
ಚಿಂಟು ಜೋರಲ್ಲ, ಅದಕ್ಕೆ ನೋಡಿ.
ಹೋಗ.
ಈಚೆ ಬರಬೇಡ ಇನ್ನು, ನನಗೆ ಭಯ ಆಯಿತು. ಉಸ್. ಅವಳು ಈಚೆ ಬರುವಾಗ ನನಗೆ ಭಯ ಆಯಿತು. ಚಿಂಟು ತಿಶಿನ ತಿಶಿನಳೆ. ಆಯ್, ಎಲ್ಲಿ ಹೋಗುದದು? ನೋಡಿ, ಅದು ಈಗ ಮಿಂಟುವನ್ನು ಹುಡುಕುದು. ಇನ್ನು ದನವನ್ನು ತಗೊಂಡು ಹೋಗುದು ಅಲ್ಲಿ ಕೆಳಗೆ ಗದ್ದೆಗೆ ನೇ. Let's go. ಬಾ. <laughs> ಹೋಗುದೇ ಇಲ್ಲ. ನೋಡಿ, ಮಿಂಟು ಇಲ್ಲಿದೆ. ಈಗ ದನವನ್ನು ಸ್ವಲ್ಪ ಸ್ವಲ್ಪ ಅಲ್ಲಿ ಮೇಲೆ ಕಟ್ಟುದು. ಓ, ಅಲ್ಲಿ ಕಟ್ಟಿದ್ರು. ಇಲ್ಲಿ ಬಲ್ಲೆಯಿಂದ ಹೋದ್ರು. ನನಗೆ ಹೋಗಲಿಕ್ಕೆ ಭಯ ಆಯಿತು. ನಾನು ಅದು ಹಾಗೆ ನಾನು ಹೋಗಲಿಲ್ಲ ಅಲ್ಲಿ. ಓ, ಅಲ್ಲಿ ಈಗ ಕಟ್ಟಿದ್ರು.
ದನವನ್ನು ಇವತ್ತು ಮೇಲ್ಗಡೆ ಗದ್ದೆಯಲ್ಲಿ ಕಟ್ಟಿದ್ದೇನೆ. ಇಲ್ಲಿ ಚೆನ್ನಾಗಿ ಹುಲ್ಲಿದೆ. ಇವಾಗ ಬಿಸಿಲು ಬರುವ ತನಕ ಚೆನ್ನಾಗಿ ಮೇಯ್ಬೋದು. ಬೆಳಗಿನ ದನವನ್ನು ಕಟ್ಟುವ ಕೆಲಸ ಒಂದಾಯಿತು. ಇನ್ನು ಹೋಗಿ ಹಟ್ಟಿಯನ್ನು ಕ್ಲೀನ್ ಮಾಡಬೇಕು, ಮತ್ತೆ ಉಳಿದ ಕೆಲಸವನ್ನು ಮಾಡೋದು. ಮತ್ತು ಮನ್ವಿತಳಿಗೆ ರಜೆ ಅಲ್ವಾ, ಹಾಗಾಗಿ ದನವನ್ನು ಕಟ್ಟಲಿಕ್ಕೆ ತರುವಾಗ ಅವಳನ್ನು ಕರ್ಕೊಂಡು ಬಂದದ್ದು. ಯಾಕೆಂದರೆ ದನ ಬರುವುದಿಲ್ಲ ಅಲ್ಲ, ಇಲ್ಲ ಇದ್ದರೆ ಒಂದು ಬೆತ್ತ ಹಿಡಿದು ಓಡಿಸಿದರೆ ಸ್ವಲ್ಪ ಆದರೂ ಬರ್ತದೆ. ಒಬ್ಬಳೇ ತರುವಾಗ ತುಂಬ ಕಷ್ಟ ಆಗ್ತದೆ. ಹಾಗೆ ಮನ್ವಿತಳನ್ನು ಕರ್ಕೊಂಡು ಬಂದದ್ದು. ಯಾಕೆ ರಜೆ ಇವತ್ತು?
ಪ್ರೋಗ್ರಾಮ್ ಇತ್ತು, ರಜೆ ಇರಲಿಲ್ಲ. ಬೇಕಾದರೆ ಹೋಗ್ಬೋದು, ಇಲ್ಲಾಂದರೆ ಮನೇಲಿ ಇರ್ಬೋದು.
ಅಬ್ಸೆಂಟ್ ಹಾಕಿದರೆ?
ಅಟೆಂಡೆನ್ಸ್ ತೆಗೀಲಿಲ್ಲ.
ಅಟೆಂಡೆನ್ಸ್ ತೆಗೆದಿಲ್ವಾ? ಹಾಗೆ ಹಾಗೆ ಅವಳಿಗೆ ಪ್ರೋಗ್ರಾಮ್ ಇದ್ದ ಕಾರಣ ಇವತ್ತು ರಜೆ, ಅಂದರೆ ಅವಳು ಹೋಗಲಿಲ್ಲ. ಪ್ರೋಗ್ರಾಮಿಗೆ ಅಟೆಂಡ್ ಮಾಡ್ಬೋದು, ಆದರೆ ಅವಳಿಗೆ ಇಷ್ಟ ಇಲ್ಲ, ಎಷ್ಟು ದೂರದಿಂದ ಹೋಗಬೇಕಲ್ವಾ ಅಂತೇಳಿ ಹೋಗಲಿಲ್ಲ. ಈಗ ದನದ ಕೆಲಸ ಎಲ್ಲ ಆಯಿತು, ಇನ್ನು ಅಡುಗೆ ಮಾಡಬೇಕು. ಹಾಗೆಯೇ ಇವಾಗ ಬ್ರೇಕ್ಫಾಸ್ಟ್ ಆದಮೇಲೆ ನನಗೆ ಒಂದು ಹೋಮ್ ರೆಮಿಡಿ ಮಾಡಿ ಕುಡಿಲಿಕ್ಕಿದೆ. ನನಗೆ ಒಬ್ಬರು ಹೇಳಿದರು, ಈ ಥರದ ಒಂದು ಹೋಮ್ ರೆಮಿಡಿ ಮಾಡಿ ನಿಮಗೆ ಒಳ್ಳೆಯದು ಅಂತೇಳಿ. 7 ದಿವಸ ಕಂಟಿನ್ಯೂ ಆಗಿ ಇದರ ರೆಮಿಡಿಯನ್ನು ನಾವು ಕುಡಿಬೇಕು. ಅದೇ ರೀತಿ ಇನ್ನೊಂದು ರೆಮಿಡಿ ಇದೆ, ಅದನ್ನು ಕೂಡ ಹಚ್ಚಬೇಕು. ಹಚ್ಚಿದರೆ 7 ದಿವಸದಲ್ಲಿ ಗುಣ ಆಗ್ತದೆ ಅಂತ ಹೇಳಿದ್ದಾರೆ. ನೋಡಬೇಕು, ಟ್ರೈ ಮಾಡಬೇಕು. ಇವಾಗ 7 ದಿವಸ ಕಂಟಿನ್ಯೂಸ್ ಈ ಹೋಮ್ ರೆಮಿಡಿ ಅಂದರೆ ಕಷಾಯ ಮಾಡಿ ಕುಡಿತೇನೆ, ನೋಡೋಣ ಕಡಿಮೆ ಆಗ್ತದಾ ಅಂತೇಳಿ. ಹಾಗಾಗಿ ಇವತ್ತಿನಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಅದಕ್ಕೆ ಬೇಕಾಗಿರೋದು ನೋಡಿ, ನುಗ್ಗೆ ಸೊಪ್ಪು. ಒಂದು ಮುಷ್ಟಿ ನುಗ್ಗೆ ಸೊಪ್ಪು ಬೇಕು. ಒಂದು ಗ್ಲಾಸ್ ನೀರಿಗೆ ಒಂದು ಮುಷ್ಟಿ ನುಗ್ಗೆ ಸೊಪ್ಪನ್ನು ಹಾಕಿ ಬೇಯಿಸಿಕೊಳ್ಬೇಕು. ಆಮೇಲೆ ಕುಡಿಯೋದು. ಇದು ಯಾಕೆ ನಾನು ಕುಡಿಯೋದು ಅಂತೇಳಿ ಇದರ ರಿಸಲ್ಟ್ ಬಂದ ಮೇಲೆ ನಾನು ಹೇಳ್ತೇನೆ. ಖಂಡಿತ ರಿಸಲ್ಟ್ ಬರ್ಬೋದು ಅಂತ ಅಂದ್ಕೊಳ್ತೇನೆ. ರಿಸಲ್ಟ್ ಬಂದ ಮೇಲೆ ನಿಮ್ಮೆಲ್ಲರ ಜೊತೆಗೆ ನಾನು ಶೇರ್ ಮಾಡ್ತೇನೆ. ಇವಾಗ ಬೇಗನೆ ಇದರ ಒಂದು ಕಷಾಯ ಮಾಡಿ ಕುಡಿತೇನೆ. ಇವಾಗ ಒಲೆಗೆ ಬೆಂಕಿ ಮಾಡಿ ಅನ್ನಕ್ಕೆ ಅಕ್ಕಿಯನ್ನು ತೊಳೆದ ಹಾಕಿ ಆಯಿತು. ಇನ್ನು ಅನ್ನ ಒಂದು ಬೇಯಬೇಕು. ಇವತ್ತು ನಾನು ಮಾರ್ನಿಂಗಿಗೆ ಅವಲಕ್ಕಿ ಮಾಡಿದ ಕಾರಣ ಮನ್ವಿತಳಿಗೆ ಏನು ಸಮಾಧಾನ ಇಲ್ಲ, ಯಾಕೆಂದರೆ ಅವಳಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗೆ ಇವಾಗ 10 ಗಂಟೆಗೆ ಪಾಸ್ತಾ ಮಾಡಿದಾಳೆ. ಪಾಸ್ತಾ ಅಲ್ವಾ? ಎಂತ ಮಾಡಿದ? ಪಾಸ್ತಾ ಅಲ್ವಾ? ಪಾಸ್ತಾ ಮಾಡಿದಾಳೆ. ಬನ್ನಿ ನೋಡೋಣ ಹೇಗೆ ಮಾಡಿದಾಳೆ ಅಂತೇಳಿ. ಮಾಡುವ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಹಾಗಾಗಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಇವಾಗ ನಿಮಗೆ ತೋರಿಸ್ತೇನೆ ಮಾಡಿದ್ದನ್ನು. ನೋಡಿ, ಪಾಸ್ತಾ ರೆಡಿ ಆಯಿತು. ತುಂಬ ಯಮ್ಮಿಯಾಗಿ ಕಾಣ್ತಾ ಇದೆ. ಟೇಸ್ಟ್ ನೋಡಿದ್ಯಾ? ಚೆನ್ನಾಗಿದೆಯಾ ಟೇಸ್ಟ್? ಸೂಪರ್ ಆಗಿದೆಯಾ? ನಾನು ಮಾಡಿದಾಗೆ ಆಗಿದೆಯಾ ಗೊತ್ತಿಲ್ಲ. ಇವಾಗ ನೋಡಿ, ನನಗೆ ಒಂದು ಪ್ಲೇಟಲ್ಲಿ ಹಾಕಿ ಕೊಡ್ತಾ ಇದ್ದಾಳೆ.
ಓ.
ನೋಡಿ, ನನಗೆ ಹಾಕಿ ಕೊಟ್ಟಳು. ಇನ್ನು ನಾನು ಟೇಸ್ಟ್ ನೋಡ್ತೇನೆ. ಇವಾಗ ನಾನು ಟೇಸ್ಟ್ ನೋಡ್ತೇನೆ, ನಾನು ಮಾಡಿದಾಗೆ ಆಗಿದೆಯಾ ಇಲ್ವಾ ಅಂತೇಳಿ. ಪರವಾಗಿಲ್ಲ. ಸ್ವಲ್ಪ ಡ್ರೈ ಮಾಡಿದ್ಲು. ನಾನು ಮಾಡೋದಾದರೆ ಸ್ವಲ್ಪ ನಾನು ಒಂಥರ ಅಷ್ಟು ಸೂಪ್ ಅಂತಲ್ಲ, ಸ್ವಲ್ಪ ನೀರು ನೀರು ಇರ್ತದೆ.
ಸೂಪ್ ಸೂಪ್.
ಆದರೆ ತುಂಬ ಡ್ರೈ ಆಗಿ ಮಾಡಿದ್ಲು. ಆದರೂ ಸೂಪರ್ ಆಗಿದೆ. ಅಂದರೆ ಬೆಳಿಗ್ಗೆ ಅವಲಕ್ಕಿ ತಿಂದದ್ದು, ಹಾಗಾಗಿ ಇವಾಗ ಹೇಗೆ ಮಾಡಿದರೂ ಟೇಸ್ಟ್ ಆಗಿರ್ತದೆ. ಇನ್ನು ಬೇಗನೆ ನಾವು ತಿಂತೇವೆ. ಇವಾಗ 10 ಗಂಟೆಗೆ ಪಾಸ್ತಾ ತಿಂದಾಯಿತು. ಹಾಗೆ ಇನ್ನು ನನಗೆ ಬಾಟ್ಲಲ್ಲಿ ಹಾಕಿಟ್ಟ ಅಕ್ಕಿಯೇ ಫುಲ್ಲಾಗಿದೆ. ಅದರಿಂದ ಇವಾಗ ಬೇಗನೆ ಬೆಣ್ಣೆ ಮಾಡಿ ತುಪ್ಪ ಮಾಡಬೇಕು. ನೋಡಿ, ನಿನ್ನೆನೇ ಮಾಡಬೇಕಿತ್ತು, ಆದರೆ ನಿನ್ನೆ ಮತ್ತೆ ಮಾಡಲಿಕ್ಕೆ ಟೈಮೇ ಸಿಗಲಿಲ್ಲ. ಹಾಗೆ ಇವತ್ತು ಇವಾಗ ಬೆಳಿಗ್ಗೆ ಮಾಡ್ತೇನೆ. ಇವಾಗ ಮಿಕ್ಸಿಯಲ್ಲಿ ಹಾಕಿ ಆಯಿತು. ಇನ್ನು ಇದನ್ನು ಬೇಗನೆ ಗ್ರೈಂಡ್ ಮಾಡಿ ಬೆಣ್ಣೆ ಮಾಡ್ತೇನೆ.
ನೋಡಿ ಎಷ್ಟು ಬೆಣ್ಣೆ ಸಿಕ್ಕಿತ್ತು ನೋಡಿ. 15 ದಿವಸಕ್ಕೊಮ್ಮೆ ನನಗೆ ಇಷ್ಟು ಬೆಣ್ಣೆ ಸಿಗ್ತದೆ. ನನ್ನ ಖರ್ಚಿಗೆ ಬೇಕಾದ ಬೆಣ್ಣೆಯನ್ನು ನಾನೇ ಮಾಡ್ತೇನೆ. ಎಲ್ಲರೂ ಕೂಡ ಇದೇ ರೀತಿ ಮಾಡ್ಬೋದು. ನೋಡಿ, ಇವಾಗ ಕೆನೆಯನ್ನು ಕಡ್ದಾಯಿತು, ಅದೇ ರೀತಿ ಎಷ್ಟು ಬೆಣ್ಣೆ ತೆಗೆದು ಕೂಡ ಆಯಿತು. ನನಗೆ ಪ್ರತಿದಿನ ಅಂದರೆ ಪ್ರತಿ 15 ದಿವಸಕ್ಕೊಮ್ಮೆ ನಾನು ಬೆಣ್ಣೆಯನ್ನು ಮಾಡ್ತೇನೆ. ಎಷ್ಟೆಷ್ಟು ಸಿಗ್ತದೆ ನನ್ನ ಖರ್ಚಿಗೆ ಬೇಕಾದ್ದನ್ನು ನಾನೇ ಮಾಡ್ಕೊಳ್ತೇನೆ. ಯಾರು ಬೇಕಾದರೂ ಮಾಡ್ಬೋದು. ಹಾಲು ತರದ ಮನೆಯೇ ಇಲ್ಲ ಅಲ್ವಾ, ಪ್ರತಿಯೊಬ್ಬರು ಹಾಲು ತರ್ತಾರೆ. ಅದೇ ರೀತಿ ಪ್ಯಾಕೆಟ್ ಹಾಲಲ್ಲಿ ಕೂಡ ಕೆನೆ ಬರ್ತದೆ, ಅದರಿಂದ ಕೂಡ ಮಾಡ್ಬೋದು. ಅದರಿಂದ ಕೂಡ ಕೆನೆಯನ್ನು ಶೇಖರಿಸಿಟ್ಟು ಬೆಣ್ಣೆ ಮಾಡಿದ ವಿಡಿಯೋವನ್ನು ನಾನು ನೋಡಿದ್ದೇನೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಟ್ರೈ ಮಾಡ್ಬೋದು. ನಾವು ಹೊರಗಡೆಯಿಂದ ಕೆಮಿಕಲ್ ಹಾಕಿದ ತುಪ್ಪವನ್ನು ಯೂಸ್ ಮಾಡೋದರ ಬದಲು ಮನೆಯಲ್ಲಿ ದಿನಾಲು ತಂದ ಹಾಲಲ್ಲಿ ಸಿಕ್ಕಿದ ಸ್ವಲ್ಪ ಸ್ವಲ್ಪ ಕೆನೆಯನ್ನು ಶೇಖರಿಸಿಟ್ಟು ಈ ಥರ ನಮಗೆ ತುಪ್ಪವನ್ನು ಮಾಡಬಹುದು. ಇದು ನಮ್ಮ ಹಸುವಿನ ಹಾಲಾದ ಕಾರಣ ನನಗೆ ಪ್ರತಿದಿನ ಸಿಕ್ಕಿದ್ದನ್ನೆಲ್ಲ ನಾನು ತೆಗೆದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತೇನೆ. ಹಾಗಾಗಿ 15 ದಿವಸಕ್ಕೊಮ್ಮೆ, 10 ದಿವಸಕ್ಕೊಮ್ಮೆ ನಾನು ಹೇಗೆ ಹಾಲನ್ನು ಜಾಸ್ತಿ ತೆಗೆದ್ರೆ ಜಾಸ್ತಿ ಬೇರೆ ಕೆನೆ ಸಿಗ್ತದೆ, ಕಡಿಮೆ ಹಾಲಿಟ್ಟರೆ ಕಡಿಮೆ ಕೆನೆ ಸಿಗ್ತದೆ. ಹಾಗೆ ನನಗೆ 10 ದಿವಸ ಒಮ್ಮೆ, 15 ದಿವಸಕ್ಕೊಮ್ಮೆ ತುಪ್ಪ ಮಾಡಲಿಕ್ಕಾಗ್ತದೆ. ಹಾಗೆಯೇ ನೀವು ಕೂಡ ಟ್ರೈ ಮಾಡಿ. ಯಾಕೆ ಕೆಮಿಕಲ್ ಇದ್ದು ತುಪ್ಪವನ್ನೆಲ್ಲ ಯೂಸ್ ಮಾಡ್ತೀರಾ ಸುಮ್ಮನೆ? ಇಲ್ಲದಿದ್ದರೆ ಕೆಲವರು ಹೇಳ್ತಾರೆ ಅದು ಕೈಗೆಲ್ಲ ಅಂಟುತ್ತದೆ, ತುಂಬ ಕೆಲಸ ಆಗ್ತದೆ ಪಾತ್ರೆ ತೊಳೆಯಲಿಕ್ಕೆ, ಹಾಗೆ ಹೀಗೆ ಅಂತೇಳಿ. ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ ಆ ಕೆಮಿಕಲ್ನ ತುಪ್ಪವನ್ನು ತಿನ್ನೋದರ ಬದಲು ಒರಿಜಿನಲ್ ಆದ ತುಪ್ಪವನ್ನು ನಾವು ಯೂಸ್ ಮಾಡ್ಬೋದಲ್ವ? ಯಾಕೆ ಹೀಗೆ ಹೇಳ್ತೇನೆ ಅಂತ ಹೇಳಿದರೆ, ಒಂದು 3 ತಿಂಗಳ ಮೊದಲು ನಮ್ಮ ಮಂಗಳೂರಲ್ಲೇ ಕೆಮಿಕಲ್ ಹಾಕಿದ ತುಪ್ಪವನ್ನು ಮಾಡಿ ಮಾರಾಟ ಮಾಡ್ತಿದ್ರು. ತುಂಬ ವರ್ಷದಿಂದ ಅದನ್ನೇ ಮಾರಾಟ ಮಾಡ್ತಿದ್ರು. ಆದರೆ ಇವಾಗ ಅವರು ಸಿಕ್ಕಿಬಿದ್ದಿದ್ದಾರೆ. ಅವರಂತೂ ಕೋಟ್ಯಾಂತರ ರೂಪಾಯಿಯ ಆದಾಯವನ್ನು ಕೂಡ ಮಾಡಿದ್ದಾರೆ ಕೆಮಿಕಲ್ ತುಪ್ಪವನ್ನು ಮಾಡಿ. ಮಾರ್ಕೆಟಿಗೆ ತರುವಾಗ ಒರಿಜಿನಲ್ ದೇಸಿ ತುಪ್ಪ ಅಂತ ಹೇಳಿ ಅದನ್ನು ಮಾರಾಟ ಮಾಡ್ತಿದ್ರು. ಅವರ ಬಂಡವಾಳ ಎಲ್ಲ ಬಯಲಾಗಿದೆ. ಹಾಗಾಗಿ ಇವಾಗ ತುಪ್ಪ ಅಂತ ಹೇಳುವಾಗ ಆ ಒಂದು ವಿಡಿಯೋ ನೆನಪಾಗ್ತದೆ. ನಮ್ಮ ಮಂಗಳೂರಲ್ಲೇ ನಡೆದ ಇದು ಒಂದು ಇನ್ಸಿಡೆಂಟ್. ಹಾಗಾಗಿ ಪ್ರತಿಯೊಬ್ಬರು ಮನೆಯಲ್ಲಿ ತುಪ್ಪವನ್ನು ನೀವೇ ಮಾಡಿ, ಅಂದರೆ ಪ್ರತಿ ಹಾಲು ತರದ ಮನೆಯೇ ಇಲ್ಲ ಅಲ್ವಾ, ಹಾಗಾಗಿ ಎಲ್ಲರೂ ಅವರಿಗೆ ಬೇಕಾದ ತುಪ್ಪವನ್ನು ಮಾಡ್ಬೋದು. ಕೆನೆಯನ್ನು ಕಡ್ದು ಬೆಣ್ಣೆ ರೆಡಿ ಆಯಿತು. ಇನ್ನು ಇದನ್ನು ಬೇಗನೆ ಬಿಸಿ ಮಾಡಿ ತುಪ್ಪ ಮಾಡ್ತೇನೆ. ಇವಾಗ ಬೆಣ್ಣೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಗಂಟೆ 11 ಆಗ್ತಾ ಬಂತು. ಕರುಗಳನ್ನು ಬೆಳಗ್ಗೆ ಕೊಂಡೋಗಿ ಕಟ್ಟಿದ್ದೆ, ಕರು ಮತ್ತು ದನವನ್ನು. ಒಮ್ಮೆ ಇವಾಗ ಹೋಗಿ ನೋಡಿಕೊಂಡು ಬರ್ತೇನೆ ಏನು ಮಾಡ್ತಾ ಇದೆ ಅಂತ. ಹಾಗೇನೆ ಬಿಸಿಲು ಕೂಡ ಜಾಸ್ತಿ ಇದೆ, ನೆರಳಿಲ್ಲದಿದ್ದರೆ ಅದಕ್ಕೆ ತಡೀಲಿಕ್ಕೆ ಸಹಿಸ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನೆರಳಿದ್ದ ಕಡೆ ಕಟ್ಟಿ ಬರ್ತೇನೆ. ನೋಡಿ, ಇವಾಗ ತುಪ್ಪ ಕೂಡ ರೆಡಿ ಆಗ್ತಾ ಬಂತು. 2 ವೀಳ್ಯದೆಲೆಯನ್ನು ಹಾಕಿದ್ದೇನೆ. ನೋಡಿ, ತುಪ್ಪ ರೆಡಿ ಆಯಿತು. ಇನ್ನು ಗ್ಯಾಸ್ ಆಫ್ ಮಾಡ್ತೇನೆ.
ಬೆಳಿಗ್ಗೆ ಸ್ವಲ್ಪ ಮಳೆ ಇತ್ತು, ಮತ್ತೆ ಮಳೆ ನಿಂತಿತ್ತು. ಇವಾಗ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಇವಾಗ ಮಳೆ ಸ್ಟಾರ್ಟ್ ಆಯ್ತಷ್ಟೇ, ಮೋಡ ಕೂಡ ತುಂಬ ಜೋರಾಗಿದೆ. ನೋಡಬೇಕು ಎಷ್ಟೊತ್ತು ಮಳೆ ಬರ್ತದೆ ಅಂತೇಳಿ. ಹಾಗೆ ದನ ಕರುಗಳನ್ನು ಹೋಗಿ ನೋಡ್ಕೊಂಡು ಬಂದೆ. ಇವತ್ತು ಏನು ಸಿಕ್ಕಾಕೊಂಡಿಲ್ಲ, ಕರೆಕ್ಟಾಗಿ ಮೇಯ್ತಾ ಇದೆ. ಹಾಗೆ ಹೋಗಿ ವಾಪಸ್ ಬಂದು ಬಿಡಿಸಿ ಏನು ಕಟ್ಟಲಿಲ್ಲ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಅನ್ನ ಕೂಡ ಆಯಿತು, ಹಾಗೆಯೇ ಪದಾರ್ಥ ಕೂಡ ಆಯಿತು. ಇವತ್ತು ಸಿಂಪಲ್ ಆದ ಒಂದು ಸಾರು ಮಾಡಿದೆ, ಬೇರೆ ಏನು ಮಾಡಲಿಲ್ಲ. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಆಯಿತು. ಇನ್ನು ನನಗೆ ಬೇರೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮಾಡ್ತೇನೆ. ಹಾಗೆ ಇವತ್ತಿನ ಈ ವಿಡಿಯೋದಲ್ಲಿ, ಮೊನ್ನೆ ನಂದು birthday ಇತ್ತು, ಆಗಸ್ಟ್ 20ಗೆ ನನ್ನ birthday. ಆದರೆ ನಾವು ಈ ಸಲ birthday ಯನ್ನು ಏನು ಸೆಲೆಬ್ರೇಟ್ ಮಾಡಲಿಲ್ಲ. ನಾನೇ ಹೇಳಿದೆ ಏನು ಮಾಡೋದು ಬೇಡ ಅಂತೇಳಿ. ಯಾಕೆಂದರೆ ಅತ್ತೆಯವರು 2-3 ದಿವಸದ ಮೊದಲು ತೀರಿ ಹೋಗಿದ್ರಷ್ಟೇ. ಆದರೆ ನನಗೆ ಏನೋ ಮನಸ್ಸಿಗೆ ಸಮಾಧಾನ ಇಲ್ಲ, ಅತ್ತೆಯವರು ತೀರಿ ಹೋದ್ರಷ್ಟೇ. ಅದೇ ರೀತಿ ಅವರಿಲ್ಲದೆ ನನಗೆ ಈ ಸಲ birthday ಸೆಲೆಬ್ರೇಷನ್ ಮಾಡಲಿಕ್ಕೆ ಬೇಡ ಅಂತ ಅನಿಸಿತು. ಹಾಗಾಗಿ ಕೇಕ್ ಏನು ಮಾಡಲಿಲ್ಲ. ಅದೇ ರೀತಿ ಆ ದಿವಸ ಏನೂ ನಾನು ಗಮ್ಮತ್ತೇ ಮಾಡಲಿಲ್ಲ. ನಾರ್ಮಲ್ ನಾನು ಯಾವಾಗಲೂ ಅನ್ನ ಮತ್ತು ಪದಾರ್ಥ ಮಾಡ್ತೇನೆ, ಅಷ್ಟೇ ಮಾಡಿದೆ. ಅನ್ನ ಮಾಡಿದೆ, ಹಾಗೆ ಮೀನು ಸಾರು ಮಾಡಿದ್ದೆ, ಬೇರೆ ಏನು ನಾನು ಮಾಡಲಿಲ್ಲ. ಒಂದು ಸ್ವೀಟ್ ಕೂಡ ಮಾಡಲಿಲ್ಲ. ಹಾಗೆ ಅದರ ಬದಲು ಆ ದಿವಸ ಅತ್ತೆಯ ನೆನಪಿಗೋಸ್ಕರ ಮತ್ತು ನನ್ನ birthday ಯ ಸಲುವಾಗಿ ಒಂದು ಮಾವಿನ ಗಿಡವನ್ನು ನಾನು ನೆಟ್ಟಿದ್ದೇನೆ. ಅದು ಅವರ ನೆನಪಿಗೋಸ್ಕರನೂ ಆಯಿತು. ಅದೇ ರೀತಿ ನಾನು ಒಂದು birthday ದಿನ ಒಂದು ಗಿಡವನ್ನು ನೆಡೋಣ ಅಂತ ಅನಿಸಿ ಆ ದಿನ ನೆಟ್ಟಿದ್ದೇನೆ. ಹಾಗೆ ಅತ್ತೆಯವರ ನೆನಪಿಗೋಸ್ಕರ ಅಂತೇಳಿ ನಾನು ಈ ಗಿಡವನ್ನು ನೆಡ್ತೇನೆ ಅಂತೇಳಿ ನನ್ನ birthday ದಿನನೇ ನಾನು ನೆಟ್ಟದ್ದು. ಹಾಗೆ ನೋಡಬೇಕು ಅದು ಇನ್ನು ಹೇಗೆ ಬರ್ತದೆ ಅಂತೇಳಿ. ಖಂಡಿತ ಅದು ಚೆನ್ನಾಗಿ ಬರ್ಬೋದು, ಯಾಕೆಂದರೆ ಅತ್ತೆಯ ನೆನಪಿಗೋಸ್ಕರ ನನ್ನ birthday ದಿನ ನಾನು ನೆಟ್ಟದಲ್ವ, ಚೆನ್ನಾಗಿ ಬರಲೇಬೇಕು ಅದು. ಹಾಗೆ ಅದರದ್ದು ಒಂದು ಸಣ್ಣ ಶಾರ್ಟ್ ವಿಡಿಯೋ ಮಾಡಿದ್ದೇನೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.